ಏನೋ ಒಂದು ಶಶಿಧ್ವನಿಯಲ್ಲಿ ನ್ಯೂಸ್ ನೋಡಿದ್ನಪ್ಪ.
ಹೌದು.
ಗೌಪ್ಯವಾಗಿ ಕೇಳಿದ್ದಾರೆ ಅಂದ್ರೆ ಅವ್ರು ಗೌಪ್ಯವಾಗಿ ಅಂತದ್ದು ಏನಿದೆ? ನಾವು ಗೌಪ್ಯವಾಗಿ ನಿಮ್ಗೆ ಅದೊಂದು ಸಿ ಎಚ್ ಒಗಳದೊಂದು ಕಂಪ್ಲೇಂಟ್ ಕೊಟ್ವಿ, ಅದ್ರ ಬಗ್ಗೆ ನ್ಯೂಸೇ ಮಾಡ್ಲಿಲ್ಲ. ಬೇರೆ ವಿಚಾರಗಳನ್ನ ಗೌಪ್ಯವಾಗಿ ಅಂದ್ರೆ ಇದು ಯಾವ ತರ ಅಂತ ಗೊತ್ತಾಗಿಲ್ಲಪ್ಪ.
ಯಾವ್ದು?
ಯಾರು ಇಂಥವ್ರು ಹೇಳ್ದವ್ರು ಅಂತಂದ್ರೆ ಅದನ್ನ ಹೇಳ್ಬೇಕು. ನಮ್ಮ ಸಾಹೇಬರು ಅದ್ರ ಬಗ್ಗೆ ಫುಲ್ ಸ್ಟ್ರಿಕ್ಟ್ ಮಾಡಿದ್ದಾರೆ, ಹೌದಾ?
ಅಲ್ಲ, ಯಾವ ಯಾವ್ದು ಹೇಳ್ರಿ? ನಿಮ್ದು ಸ ನಿಮ್ದು
ಓ ಸಿ ವಿಚಾರದಲ್ಲಿ ಒಂದು ಮೆಸೇಜ್ ಇದನ್ನ ಮಾಡಿದಿರಲ್ಲ.
ಹಾಂ ಹಾಂ ನಿಮ್ದು ಸುದ್ದಿ ನಿಮ್ದು ಯಾವ್ದು ಹೇಳ್ರಿ ಅದು?
ಆ ನಮ್ದು ಸಿ ಎಚ್ ಒಗಳೆಲ್ಲ ಅಮೌಂಟ್ ತಗೊಂಡು ಡಾಕ್ಟರ್ ಡಾಕ್ಟರ್ ಅನ್ಕೊಂಡು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ದೆ ನಾನು ನಿಮ್ಗೆ.
ಹಾಂ ಹಾಂ
ಅದ್ರ ಬಗ್ಗೆ ನೀವು ಯಾವ್ದು ಇದನ್ನೇ ಮಾಡಿಲ್ಲ. ಇಲ್ಲಿ ಇದ್ರ ಬಗ್ಗೆ ನಮ್ಮ ಸಾಹೇಬರು ಸಂಪೂರ್ಣವಾಗಿ ವಿರುದ್ಧ ಇದ್ದಾರೆ.
ಹ್ಞೂ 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 ಹ್ಞೂ
ಅದಕ್ಕೆ ಸುಮ್ಮನೆ ನೀವು ಇದು ಮಾಡಿದ್ರೆ ನಮ್ಮ ಸಾಹೇಬ್ರ ಬಗ್ಗೆ ಕೆಟ್ಟ ನೇಮ್ ಪ್ರೊಡ್ಯೂಸ್ ಮಾಡ್ದಂಗೆ ಆಗತ್ತೇನಪ್ಪ.
ಸಾಹೇಬ್ರಂದ್ರೆ ಎಮ್ ಎಲ್ ಎ ಅವರಾ?
ಹೌದು, ಇದ್ರ ಬಗ್ಗೆ ಸಂಪೂರ್ಣ ಇದ್ರಲ್ಲೇ ಇದಾರಲ್ವ ಅವರು. ಅವ್ರು ಪ್ರತಿಯೊಂದು ಫಂಕ್ಷನ್ ಅಲ್ಲಿ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅಲ್ಲೂ ಅವ್ರು ಅದ್ರ ಬಗ್ಗೆನೇ ಹೇಳೋದು.
ಹ್ಞೂ ಅಲ್ಲ, ಇದು ಪೊಲೀಸ್ನವರು ಅವರು ಅವ್ರ ಡ್ಯೂಟಿ ಅವ್ರು ಮಾಡಲಿ ಅಂತ.
ಹಾ, ಅಲ್ಲ ಅಲ್ಲ, ನಾನು ಹೇಳೋದು ಅವ್ರ ಡ್ಯೂಟಿ ಅವ್ರು ಮಾಡ್ತಾ ಇದ್ದಾರೆ, ಆಲ್ಮೋಸ್ಟ್ ಕೇಸ್ಗಳು ಆಗಿದೆ.
ಹ್ಞೂ ಹ್ಞೂ
ಹಾ, ಇಲ್ಲ ಅವ್ರನ್ನ ನೇಮರು ಇದು ಮಾಡಿ ಇಂತಿಂತವ್ರದ್ದು ಮಾಡ್ತಾ ಇದ್ದಾರೆ ಅಂತ ಅವನು
ಅಲ್ಲ ಅಲ್ಲ, ನಮ್ ನಮಗೆ ವರದಿ ನಮಗೆ ವರದಿ ಕೊಟ್ಟವರು ನಮಗೆ ಸಾರ್ವಜನಿಕರು ಎಲ್ಲರೂ ನಡೆದ್ರೆ ಹಳ್ಳಿಗಳಲ್ಲಿ ಎಲ್ಲರೂ ಓಸಿಗಳು ನಡೆದು
ಹಾ ಹಾ ಹ್ಮ್ ಇಲ್ಲ, ಅದನ್ನ ಅದನ್ನ ಸುಮ್ನೆ ಮತ್ತೆ ಸಿಟಿಯಲ್ಲಿ ಆದ್ರೂನು ಅವ್ರ ಹೆಸರು ಯಾರ್ದು ಅಂತ ಬೇಕು, ಹಳ್ಳಿಯಲ್ಲಾದ್ರೂ ಹೆಸರು ಯಾರ್ದು ಅಂತ ಬೇಕಲ್ಲ.
ಸಾರ್ವಜನಿಕರು
ಹಾ
ಸಾರ್ವಜನಿಕರು ಯಾರಿಗಾರು ಅಲ್ಲಿ ಸ್ಪಾಟ್ ಗೊತ್ತಾದರೆ ನಾವು ಅಲ್ಲಿ ಅಲ್ಲಿಗೆ ಪೊಲೀಸ್ನವ್ರಿಗೆ ಕಳಿಸಿ ಆ ಕೆಲಸನ ಸ್ಟಾಪ್ ಮಾಡಿಸೋದು ಅಂತ.
ಹಾ ಅಲ್ಲ ಸರಿ, ಗೊತ್ತಾಯ್ತು ನನಗೆ. ಬಟ್ ನೀವು ಅದನ್ನ ಅಲ್ಲಿ ಇಂಥ ಸ್ಪಾಟ್ ಅಲ್ಲಿ ನಡೀತಾ ಇದೆ, ಹಿಂಗ್ ನಡೀತಾ ಇದೆ ಅಂತ ಹೇಳಿ ಮೆನ್ಷನ್ ಮಾಡಿದ್ರೆ ಓಕೆ.
ಅಲ್ಲ, ಅದು ಅವ್ಯಾಹತವಾಗಿ ಎಲ್ಲ ಕಡೆ ನಡೀತಾ ಇದೆ.
ಹಾ,
ಈಗ ಅದ್ರ ಬಗ್ಗೆ ಒಂದು ಪೊಲೀಸ್ನವರಿಗೆ ಗೊತ್ತಿರುತ್ತೆ ಅದು.
ಅದು ಅದು ತಪ್ಪಾಗತ್ತೆ.
ಎಲ್ಲೋ ಎಲ್ ಹಂಡ್ರೆಡ್ ಪರ್ಸೆಂಟು
ಇಲ್ಲ ಇಲ್ಲ, ಅದು ನಿಮ್ಮ ನ್ಯೂಸೇ ತಪ್ಪಾಗತ್ತೆ ಅದು. ಅದ್ರ ಬಗ್ಗೆ ಇಲ್ಲ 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 ಸರ್, ನಾನು ಹೇಳೋದು ಅಧಿಕೃತ.
ನ್ಯೂಸ್ ತಪ್ಪಾಗಲ್ಲ.
ನೀವು ಏನ್ ಗೊತ್ತಾ ಸರ್, ನೀವು ಪ್ರೆಸ್ ಅಧಿಕೃತ ಮಾಹಿತಿಯನ್ನ ಪ್ರಕಟ ಮಾಡ್ಬೇಕು.
ಹ್ಮ್ ಅಲ್ಲ, ಅಧಿಕೃತ ಮಾಹಿತಿನೇ ಇದು.
ಹಾ, ಇಲ್ಲ ಇಂಥವ್ರು ಇಂಥವ್ರೇ ನೇರವಾಗಿ ಅವ್ರಿಗೆ ನೇರವಾಗಿ ಕಂ ನಿಮ್ಮ ಹತ್ರ ಬಂದು ಸುಮ್ನೆ ಊಹಾಪೋಹಗಳನ್ನ ನಿಮ್ಮ ಹತ್ರ ಬರ್ಸೋದಕ್ಕಿಂತ ನೇರವಾಗಿ ಕಂಪ್ಲೇಂಟ್ ಕೊಡಕ್ ಹೇಳಿ.
ನಾನು ಅದ್ ನಾನು ಹೇಳೋದೇನ್ ಗೊತ್ತಾ, ಪೊಲೀಸ್ನವರು ಪೊಲೀಸ್ ಕೆಲಸ ಮಾಡ್ಲಿ ಅಲ್ವಾ, ಎಷ್ಟ್ರ ಮಟ್ಟಿಗೆ ಮಾಡ್ತಿದ್ದಾರೆ
ಹಾ ಹಾ, ಅಲ್ಲ ಅವ್ರು ಅವ್ರು ಮಾಡ್ತಾ ಇದಾರೆ ಸರ್. ಎಷ್ಟು ಕೇಸ್ ಮಾಡಿದಾರೆ ಪಾಪ ಡಿಪಾರ್ಟ್ಮೆಂಟ್.
ನಿಮ್ಗೆ ಗೊತ್ತಾ?
ಹೌದು, ಎಷ್ಟು ಕೇಸ್ ಆಗಿದೆ
ಎಷ್ಟು ಕೇಸ್ ಆಗಿದೆ ನೀವೇ ಹೇಳಿ.
ಈ ಈ ವರ್ಷದಲ್ಲೇ ಹೆಚ್ಚು ಕಮ್ಮಿ ಮೂವತ್ ನಲ್ವತ್ತು ಕೇಸ್ ಅಲ್ಲ, ಈ ವರ್ಷ ಅಲ್ಲ, ಹೆಚ್ಚು ಕಮ್ಮಿ ಒಂದು ಮೂರ್ ತಿಂಗಳಲ್ಲೇ ಮೂವತ್ ನಲ್ವತ್ತು ಕೇಸ್ ಮೇಲ್ ಮಾಡಿದ್ದಾರೆ.
ನೀವೇ ಪೊಲೀಸ್ ಕೆಲಸ ಮಾಡ್ತಿದ್ದೀರಾ ಅಂತ?
ಆ
ಪೊಲೀಸ್ ಕೆಲಸ ನೀವೇ ಮಾಡ್ತಿದ್ದೀರಾ ಅಂತ?
ಹಾಗಲ್ಲ ಶಶಿಕಾಂತ್ ಅವ್ರೆ, ನಾನ್ ಹೇಳ್ತಾ ಇರೋದು ಆ ಉದ್ದೇಶ ಅಲ್ಲ. ಬಟ್ ಏನು ಅಂದ್ರೆ ಸುಮ್ನೆ ಎಲ್ಲೋ ಇದನ್ನ ನೀವು ಇದ್ ಮಾಡ್ದವಾಗ ನಮ್ ಸಾಹೇಬ್ರು ಅದನ್ನ ಖಡಾಖಂಡಿತವಾಗಿ ನಿರ್ಬಂಧ ಮಾಡ್ತಾ ಇದಾರೆ.
ಸಾಹೇಬ್ರಿಗೂ ಸಾಹೇಬ್ರಿಗೂ ಓಸಿಗೂ ಸಂಬಂಧನೇ ಇಲ್ಲಲ್ಲ.
ಅಲ್ಲಲ್ಲ, ಅವ್ರು ಪ್ರತಿಯೊಂದು ವಿಚಾರದಲ್ಲೂ ಅದನ್ನ ಮೆನ್ಷನ್ ಮಾಡಿದ್ದಾರೆ.
ಅಲ್ಲ ಸರ್, ಹಾಗಿದ್ರೆ ಈಗ ಸಾಹೇಬ್ರು ಮಾಡ್ತಿದಾರೆ ಅಂದ್ಮೇಲೆ ಕೋರ್ಟ್ ಎಂತಕ್ ಬೇಕು, ಮತ್ತೆ ಎ ಸಿ ಕೋರ್ಟ್ ಎಂತಕ್ ಬೇಕು, ಪೊಲೀಸ್ ಸ್ಟೇಷನ್ ಎಂತಕ್ ಬೇಕು?
ಹ್ಮ್ ಹ್ಮ್
ಹಾ, ನೀವ್ ಹೇಳೋ ಲೆಕ್ಕದಲ್ಲಿ ಸಾಹೇಬ್ರೆ ಎಲ್ಲಾರು ಮಾಡ್ತಿದಾರಂದ್ರೆ ಹಂಗಾರೆ ಪತ್ರಕರ್ತರ ಅವಶ್ಯಕತೆ ಇಲ್ಲ.
ಹಾ ಅಲ್ಲ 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 ನಮ್ಮ ನಾನ್ ನಾನ್ ಹೇಳೋದೇನ್ ಗೊತ್ತಾ, ಅದ್ರ ಬಗ್ಗೆ ಸಂಪೂರ್ಣ ವಿರೋಧವನ್ನ ಸಾಹೇಬರು ವ್ಯಕ್ತಪಡಿಸ್ತಾ ಇದ್ದಾರೆ.
ಹ್ಮ್ ನೋಡ್ರಿ, ನಾನು ಹೇಳ್ತೀನಿ, ನೀವು ಅತಿಯಾಗಿ ಈ ತರ ಓಲೈಕೆ, ಶಾಸಕರ ಬಗ್ಗೆ ಓಲೈಕೆಯ ಮಾತುಗಳನ್ನ ಆಡೋದ್ ಬಿಡ್ರಿ.
ಹಾ ಹ್ಮ್ ಹಾ
ಅಭಿಮಾನ ಇರ್ಬೇಕು, ಇಷ್ಟೆಲ್ಲ ಅಭಿಮಾನ ಇರಬಾರ್ದು, ಇಷ್ಟಿರ್ಬಾರ್ದು. ಅದು ಅದು ಒಳ್ಳೇದಲ್ಲ, ಅದು ಆರೋಗ್ಯಕ್ಕೆ.
ಅಲ್ಲ, ನಾ ನಾವೀಗ ಮಾತಾಡಿದ್ರಲ್ಲಿ ನಿಮ್ಗೆ ತಪ್ಪು ಅಂತನಾ ಏನು?
Hundred percent.
ಹ್ಮ್
ನಾವೆಲ್ಲ ನೋಡ್ಕೊ ಬಂದಿರೋ ಸಾಹೇಬ್ರೇನ್ರಿ ನೀವು ನೋಡೋದು?
ಹ್ಮ್
ತೋರ್ಸ್ಬೇಕಾ ಹಳೆ ಫೋಟೋಗಳು?
ಅಲ್ಲ, ನಾನ್ ಹೇಳ್ತಾ ಇರೋದು ಹಳೆ ಫೋಟೋಗಳ ಬಗ್ಗೆ ಹೇಳ್ತಿಲ್ಲ.
ಅಲ್ಲ ಅಲ್ಲ, ನೀವು ನೋಡದೆ ನೋಡದೇ ಇರೋ ಸಾಹೇಬ್ರು ನಾವು ನೋಡಿಲ್ವ ಅಂತೀರಾ?
ಹ್ಮ್ ಹ್ಮ್
ಹಾ, ಏನ್ ಸರ್ ಗುರುವರೇ,
ಅಲ್ಲ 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 ನಾ ಅದನ್ನ ಮಾತಾಡ್ತಾ ಇಲ್ಲ ಸರ್. ಹಲೋ, ಹಾ ಬರ್ತಾ ಇದೀನಿ, ಬಂದೆ.
ನೀವು ನಿಮ್ಮ ಸಾಹೇಬ್ರು ನಿಮ್ಮ ಸಾಹೇಬ್ರು ಎಲ್ಲದೂ ಮಾಡ್ತಾರೆ ಅಂದ್ರೆ ಹಂಗಾರೆ ಇಲ್ಲಿ ಈ ಈ ಎಲ್ಲ ವ್ಯವಸ್ಥೆಗಳು ಯಾರು ಬೇಡ, ನಿಮ್ಮ ಸಾಹೇಬ್ರು ಒಬ್ರೇ ಸಾಕು ಅಂತ ನೀವು ಹೇಳೋದು.
ಹ್ಮ್ ಹಾ ನಾನು ಅದ್ರ ಬಗ್ಗೆ ಹೇಳ್ತಿಲ್ಲ, ವ್ಯವಸ್ಥೆಗಳ ಬಗ್ಗೆ ಅಥವಾ ನಿಮ್ಮ ಇದ್ರ ಬಗ್ಗೆ ಹೇಳಿಲ್ಲ.
ಹ್ಮ್ ಮತ್ತೆ ಪೊಲೀಸರು ಎಲ್ಲದೂ ಮಾಡ್ತಾರೆ ಅಂತ ನೀವೇ ಹೇಳ್ತಾ ಇದ್ದೀರಿ ಅಂದ್ರೆ ನೀವು ಪೊಲೀಸರು ಪರವಾಗಿದ್ದೀರಿ ಅಂತ ಅರ್ಥ.
ನಾನು ಹೇಳ್ತಿರೋದು ಆಲ್ಮೋಸ್ಟ್. ಹಾ
ಪೊಲೀಸರು ಪರವಾಗಿದ್ದೀರಿ ಅಂತ ಅರ್ಥ.
ಅಲ್ಲ, ಅವ್ರ ಪರವಾಗೂ ಇದೀವಿ, ನಿಮ್ ಪರವಾಗೂ ಇದೀವಿ, ಸಾರ್ವಜನಿಕರ ಪರವಾಗೂ ಇದೀವಿ.
ಹಾಗಲ್ಲ ಹಾಗಲ್ಲ, ಅದು ತಪ್ಪು. ಸಾಹೇಬರು ಸಾಹೇಬ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿದ್ರೆ ನೀವು ಆ ಬಹಿರಂಗವಾಗಿ ಚರ್ಚೆಗೆ ಬನ್ನಿ.
ಹ್ಮ್
ನಿಮ್ ಸಾಹೇಬ್ರ ಬಗ್ಗೆ ವಿಷಯನೇ ಇಲ್ಲ ಇಲ್ಲಿ.
ಅಲ್ಲ ಅಲ್ಲ ಇಲ್ಲ, ನಾನ್ ಹೇಳಿದ್ದು ಅದನ್ನ ಈ ತರದಲ್ಲಿ ಮಾಡ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ ಕೆಟ್ಟ ಹೆಸರು ಬಂದ್ಬಿಡತ್ತೇನೋ ಅಂತ ನಾನು ಈ ತರದಲ್ಲಿ ನಿಮ್ಗೆ ಹೇಳ್ತಾ ಇರೋದು.
ಹ್ಮ್ ಯಾರಿಗೆ ಕೆಟ್ಟ ಹೆಸರು ಬರುತ್ತೆ
ಇಲ್ಲಿ ಆಲ್ಮೋಸ್ಟ್ ಅಧಿಕಾರದಲ್ಲಿ ಇರೋರ್ ಬಗ್ಗೆ ಕೆಟ್ಟ ಅಭಿಪ್ರಾಯಗಳು ಬರುತ್ತೇನೋ ಅಂತ.
ಅಂದ್ರೆ ನಿಮ್ ಲೆಕ್ಕದಲ್ಲಿ ಈಗ ಈ ಈ ಸುದ್ದಿ ಈಗ ನಿಮ್ ಸಾಹೇಬ್ರಿಗೆ ಡ್ಯಾಮೇಜ್ ಆಗತ್ತಂತನಾ?
ಹಾ ಅಲ್ಲ ಅಲ್ಲ, ಎಲ್ಲಾದ್ರೂ ಆಗ್ಬೋದೇನೋ ಅಂತ ನಿಮ್ಗೆ ಹೇಳ್ತಾ ಇರೋದು.
ಡ್ಯಾಮೇಜ್ ಆಗ್ತದ ಸಾಹೇ ನಿಮ್ ಸಾಹೇಬರಿಗೆ? ಭಯಂಕರ ಕಾಳಜಿ ಇದೆ ಬಿಡ್ರಿ ನಿಮ್ಗೆ, ಭಾರಿ ಕಾಳಜಿ ಇದೆ, ಪೊಲೀಸರ ಬಗ್ಗೆ ಕಾಳಜಿ ಇದೆ, ನಿಮ್ಮ ಎಮ್ ಎಲ್ ಎ ಸಾಹೇಬ್ರ ಬಗ್ಗೆ ಕಾಳಜಿ ಇದೆ.
ಹಾ ಹಾ
ಹ್ಮ್ ಎಲ್ರಿಗೂ ಹಿಂಗೆ ಫೋನ್ ಮಾಡಿ ಹೇಳ್ತೀರಾ ನೀವು?
ನಾವು ಅವ್ರ ಬಗ್ಗೆ ಯಾವ ಸರ್?
ಎಲ್ರಿಗೂ ಹೀಗೆ ಫೋನ್ ಮಾಡಿ ಕೇಳ್ತೀರಾ?
ಇಲ್ಲ ಇಲ್ಲ, ನಮ್ಮವರು ಅಂತ ನಮ್ಮವ್ರು ನ್ಯೂಸ್ ಮಾಡಿದಾರಲ್ಲ ಅಂದಾಗ ನಮ್ಮವ್ರ ಹತ್ರ ಒಂದನ್ನ ನಾವು ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಷ್ಟೇ.
ನೀವು ಪೊಲೀಸ್ನವರು ಪರವಾಗಿ ಮಾತಾಡ್ತಿದ್ದೀರಿ, ಪೊಲೀಸ್ನವ್ರು ಎಲ್ಲರೂ ಎಫ್ ಐ ಆರ್ ಹಾಕಿದ್ದಾರೆ, ಪೊಲೀಸ್ನವರು ಅಷ್ಟೆಲ್ಲ ಕಂಪ್ಲೇಂಟ್ ಮಾಡಿದ್ದಾರೆ.
ಇದನ್ನ
ನಿಮ್ಗೆ ಎಷ್ಟು ಇಂಟೆಲಿಜೆನ್ಸ್ ಇದೆ ನಿಮಗೆ?
ಯಾವ್ದ್ರ ಬಗ್ಗೆ?
ಪೊಲೀಸರು ಎಷ್ಟು ವರದಿ ಮಾಡಿದ್ದಾರೆ ಎಲ್ಲ ಗೊತ್ತಿದೆಯಾ ನಿಮ್ಗೆ?
ಅಲ್ಲ ಅಲ್ಲ, ಎಷ್ಟು ಮಾಡಿದ್ದಾರೆ ಅಂತ ನಾನು ಹೇಳಿಲ್ಲ ನಿಮ್ಗೆ.
ನಾವು ಪೊಲೀಸರಿಗೆ ಎಲ್ಲೂ ಪೊಲೀಸರು ಪೊಲೀಸರು ಕೇಸ್ ಮಾಡಿಲ್ಲ, ಪೊಲೀಸರು ಕೆಲಸ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇಲ್ಲ ನಾವು.
ನಾ ಹಾ ಹಾ ಹ್ಮ್ ಹ್ಮ್
ಪೊಲೀಸರ ಜವಾಬ್ದಾರಿ ಇನ್ನೂ ಬೇಕು ಸಾಗರದಲ್ಲಿ.
ಇನ್ನ ಹೆಚ್ಚಿನದಾಗಿ ಬೇಕು ಅಂತ.
ಹಾ,
ಹ್ಮ್ ಹ್ಮ್ ಹ್ಮ್
ಎಲ್ಲಿಯಾದ್ರೂ ಈ ತರ ವ್ಯವಸ್ಥೆಗಳು ಮುಂದೆ ಆಗುವುದನ್ನ ನಿಲ್ಲಿಸ್ಬೇಕು.
ಹಾ ಹ್ಮ್ ಹ್ಮ್
ಅವ್ರ ಜವಾಬ್ದಾರಿ ಅಲ್ಲೇನ್ರಿ?
ಹ್ಮ್ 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 ಹ್ಮ್
ನೀವು ಪೊಲೀಸ್ ಆಗಕ್ಕಾಗತ್ತೇನ್ರಿ?
ಅಲ್ಲ, ನಾವು ಆಗಕ್ಕಾಗಲ್ಲ ಬಿಡ್ರಿ.
ನಿಮ್ ಸಾಹೇಬ್ರು ಪೊಲೀಸ್ ಆಗಕ್ಕಾಗತ್ತೇನ್ರಿ?
ಹಾ ಹಾ
ನಿಮ್ ಸಾಹೇಬ್ರಿಗೆ ಎಷ್ಟು ವರ್ಷ ಇದೆ ಜವಾಬ್ದಾರಿ?
ಹ್ಮ್ ಜಾಸ್ತಿ ಅವರಿಗೆಲ್ಲ ಐದೇ ವರ್ಷ ಬಿಡಿ.
ಐದು ವರ್ಷ ಅಲ್ವಾ?
ಹ್ಮ್
ಪೊಲೀಸರಿಗೆ ಎಷ್ಟು ವರ್ಷ ಇದೆ
ಹ್ಮ್
ಅಲ್ವಾ?
ಹಾ ಹಾ
ಹಂಗೆ ಇಲ್ಲಿ ಐದು ವರ್ಷಕ್ಕೊಂದ್ಸರಿ ಎಮ್ ಎಲ್ ಎ ಅವರು ಮತ್ತೆ ಅವರು ಮುಂದೆ ಮತ್ತೆ ಅವರು ಗೆಲ್ಬೋದು.
ಹ್ಮ್ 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 ಹ್ಮ್
ಇಲ್ಲಿ ಪೊಲೀಸರ ಜವಾಬ್ದಾರಿ ಇದೆಯಲ್ಲ, ಇಲ್ಲಿ ಯಾವುದೇ ರಾಜಕಾರಣ ಬರಲ್ಲ. ಇಲ್ಲಿ ರಾಜಕಾರಣದ ಇಲ್ಲಿ ಇಲ್ಲಿ ಯಾವುದು ವಾಸನೆ ಇಲ್ಲ. ಇಲ್ಲಿ ಇಲ್ಲಿ ಬೇಕಾಗಿರೋದು ಅಧಿಕಾರಿಗಳು, ಅಧಿಕಾರಿಗಳ ಕೆಲಸನ ಅಧಿಕಾರಿಗಳು ನೀಟಾಗಿ ಮಾಡ್ಲಿ ಅಂತ.
ಹಾ ಹಾ ಹ್ಮ್ ಹ್ಮ್
ನೀವು ಪೊಲೀಸರ ಪರವಾಗಿ ಮಾತಾಡ್ತಿದ್ದೀರಿ ಅಂತ ಆಯ್ತು ಇದು. ಹ್ಮ್
ಅದಲ್ಲ, ನಾವು ಪೊಲೀಸರ ಪರವಾಗಿ ಅಂತಲ್ಲ, ಎದ್ದು ಏನಾದ್ರೂ ಡ್ಯಾಮೇಜ್ಗಳಾಗತ್ತೇನೋ ಅನ್ನೋ ಉದ್ದೇಶ. ನೆಕ್ಸ್ಟ್ ಬರೋದು ಎಲೆಕ್ಷನ್ ಅಲ್ಲ.
ಯಾವ ಎಲೆಕ್ಷನ್
ಹೌದ್. ಆ ಇನ್ ಟಿ ಪಿ ಜೆಡ್ ಪಿ ಇದೆಯಲ್ಲ ಸರ್ ಈಗ ಇನ್ನೇನು.
ಅಲ್ಲ ರೀ, ಟಿ ಪಿ ಜಡ್ ಪಿಗೂ ನಮ್ ಸುದ್ದಿಗೂ ಅಂದ್ರೆ ನೀವು ಮಾಧ್ಯಮನ ಹತ್ತಿಕ್ಕ ಕೆಲಸ ನೀವು ಮಾಡ್ತಾ ಇದ್ದೀರಾ ಪೊಲೀಸರ ವಿಷಯ.
ಹ್ಮ್ ಸರ್ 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 ಮಾಧ್ಯಮವನ್ನ ಹತ್ತಿಕ್ತಕ್ಕಂತ ಕೆಲಸ ಮಾಡಿಲ್ಲ ಸರ್ ನಾನ್. ಬೇರೆ ಯಾವ್ದಾದ್ರು ನಿಮ್ಮ ಹತ್ರ ಮಾಡ್ಬೇಡಿ ಅಥವಾ ಇದನ್ ಮಾಡ್ಬೇಡ್ರಿ ಅಂತ ಹೇಳಿಲ್ಲ.
ಅಲ್ಲ, ನೀವು ಪ್ರಾರಂಭದಲ್ಲಿ ಅಲ್ಲ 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 ಗುರುವರೇ, ಪ್ರಾರಂಭದಲ್ಲಿ ನೀವು ಹೇಳಿದ್ದು ನೋಡಿದ್ರೆ ತುಂಬಾ ಸಾಹೇಬ್ರನ್ನ ತುಂಬಾ ಓಲೈಸ್ತಿದ್ದೀರಿ, ಆಮೇಲೆ ಪೊಲೀಸರ ಪರವಾಗಿ ನೀವಿದ್ದೀರಿ ಅಂದ್ರೆ ನಿಮ್ಗೆ ಏನಾದ್ರು ಕಾಂಟ್ರಾಕ್ಟ್ ಕೊಟ್ಟಿದ್ದಾರಾ ಎಮ್ ಎಲ್ ಎ ಸಾಹೇಬ್ರು?
ನಾ ಹಾ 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 ಹಾ. <laughs> ನಾವು ಕಾಂಟ್ರಾಕ್ಟ್ ಫೀಲ್ಡ್ ಅಲ್ಲಿ ಯಾವ್ದನ್ನು ಮಾಡ್ತಿಲ್ಲ ಸರ್.
ಅಲ್ಲ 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 ಕಾಂಟ್ರಾಕ್ಟ್ ಅಂದ್ರೆ ಆ ತರ ಕಾಂಟ್ರಾಕ್ಟ್ ಅಲ್ಲ.
ಹಾ ಹಾ
ಪೊಲೀಸರ ವಿರುದ್ಧ ಸ್ಟೇಟ್ಮೆಂಟ್ ಬಂದಾಗ ನೀವು ಅದನ್ನ ಅವರಿಗೆ ಮಾಧ್ಯಮದವರಿಗೆ ಹೇಳ್ರಿ ಅಂತೇಳಿ ಶಾಸಕರು ನಿಮ್ಗೆ ಏನಾರು ಹೇಳಿದಾರ?
ಇಲ್ಲ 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 ನಮ್ಗೆ ಅಲ್ಲ ಅಲ್ಲ ಅಲ್ಲ, ಆ ತರದಲ್ಲಿ ಏನಲ್ಲ. ನಮ್ಮವರು ಶಶಿ ಶಶಿ ಧ್ವನಿಯವರು ಶ್ರೀಕಾಂತ್.
ಅಲ್ಲ, ಹೇಳ್ರಿ ಹೇಳ್ರಿ, ನೇರವಾಗಿ ಹೇಳ್ರಿ. ನಾವು ರೆಕಾರ್ಡಿಂಗ್ ಮಾಡ್ಕೊಳ್ತಾ ಇದೀವಿ, ರೆಕಾರ್ಡಿಂಗ್ ಮಾಡ್ಕೊಳ್ತಾ ಇದೀವಿ.
ಅಲ್ಲ, ಸರಿ ಇದೆ ಸರ್, ಸರಿ ಇದೆ.
ನಾವೀಗ ರೆಕಾರ್ಡಿಂಗ್ ರೆಕಾರ್ಡಿಂಗ್ ಅನ್ನ ಈಗ ಶಶಿಧ್ವನಿಯಲ್ಲಿ ಬಿತ್ತರಿಸ್ತೀವಿ.
ಅಲ್ಲ ಅಲ್ಲ ಅಲ್ಲ, ನಾನ್ ಹೇಳ್ತಿರೋದು
ಆ ಶಾಸಕ ಗೋಪಾಲಕೃಷ್ಣ ಬೇಳೂರವರು ಅವರ ಕಾರ್ಯಕರ್ತರನ್ನ ಪತ್ರಕರ್ತರ ಮೇಲೆ ಈ ತರ ಹತ್ತಿಕ್ಕುವಂತ ಕೆಲಸವನ್ನ ಶಾಸಕ ಗೋಪಾಲಕೃಷ್ಣ ಬೇಳೂರವರು ನಿಯಂತ್ರಣ ಮಾಡ್ಲಿಕ್ಕೆ ಇಲ್ಲೇನಾರ ಜಾಸೂಸಿ ಮಾಡಕ್ಕೆ ಇಟ್ಟಿದಾರ ನಿಮ್ಮನ್ನೆಲ್ಲ?
ಹ್ಮ್ ಹ್ಮ್
ಉತ್ತರ ಕೊಡ್ರಿ.
ಶ- ಶ್ರೀ ಶಶಿ ಶಶಿಕಾಂತ್ ಅವರೇ, ನಾನು ಅದನ್ನ ಹೇಳಿಲ್ಲ ನಿಮ್ಗೆ.
ಅಲ್ಲ ಅಲ್ಲ, ನಿಮ್ಮಂತವ್ರು ತುಂಬಾ ಜನ ಇಲ್ಲಿ ಶಾಸಕರ ಕಾರ್ಯಕರ್ತರು ಮುಖಂಡರು ಅನ್ಕೊಂಡವ್ರು ಮಾಧ್ಯಮದವರಿಗೆ ಹೀಗೆ ಫೋನ್ ಮಾಡಿದ್ರೆ
ನಾನ್ ಹೇಳಿದ್ದೆ. ಹಾ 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 ಹಾ
ಹ್ಮ್.
ಆ, ನಿಮ್ಗೇನಾದ್ರು ಗೋಪಾಲಕೃಷ್ಣ ಬೇಳೂರವರು ಶಾಸಕರು, ಹಾಲಿ ಶಾಸಕರು ಏನಾದ್ರು ನಿಮ್ಗೆ ಈ ತರ ನಿಮಗೆ ಈ ತರ ಈ ಈ ತರ ಸ್ಟೇಟ್ಮೆಂಟ್ಸ್ ಬಂದಾಗ ಅವರನ್ನ ಆ ಹತ್ತಿಕ್ಕುವಂತ ಕೆಲಸ ಮಾಡ್ರಿ ಅಂತೇಳಿ ನಿಮಗೆ ಹೇಳಿತಾರ ಈ ತರ ಕೆಲವು ಕೆಲವು ಮುಖಂಡರಿಗೆ?
ಸರ್, ನಮ್ಮ ನಮ್ಮ ಸಾಹೇಬ್ರು ನಿಮ್ಗೆ ಗೊತ್ತಿದ್ದಂತೆನೆ ನಮ್ಮ ಸಾಹೇಬ್ರು ಯಾವುದೇ ರೀತಿಯಲ್ಲಿ ಯಾರನ್ನೂ ಹತ್ತಿಕ್ತಕ್ಕಂಥ ಕೆಲಸ ಮಾಡಲ್ಲ, ಓಲೈಸುವಂತ ಕೆಲಸಗಳನ್ನು ಮಾಡಲ್ಲ
ಅಲ್ಲ, ನಿಮ್ ಮುಖಾಂತರ ಏನಾರ, ಅಲ್ಲ ನಿಮ್ಗೆ ಏನಾರು ಫೋನ್ ಮಾಡಿ ಹೇಳಿದ್ರಾ ಇವತ್ತೇನಾರು ಈಗ?
ಸರ್. ಇಲ್ಲ, ನೀವು ಅದನ್ನೆಲ್ಲ ಸುಮ್ಮನೆ ಅನಾವಶ್ಯಕವಾಗಿ ನೀವು ಅಲ್ಲ, ನಾವು ಈಗ ಶಶಿಕಾಂತ್ ಅವರು ನಮ್ಮವರು ಅಂತ ಹೇಳಿ ನಾನೀಗ ಫೋನ್ ಮಾಡಿದಷ್ಟೇ.
ನಮ್ಮವರು ಅಂತಂದ್ರೆ ನೀವು ಈ ಮಾತು ಹೇಳ್ಬಾರ್ದು, ಹಾಗೆಲ್ಲ ಹೇಳ್ಬಾರ್ದು ಗುರುವರೇ.
ಹೌದಾ? ಹಾ ಹಾ
ಇನ್ನು ಚಿಕ್ಕ ವಯಸ್ಸು, ಬಾರಿ ಬೆಳಿಬೇಕು ನೀವು.
ಸರ್, ನಾನೇನಾದ್ರೂ ನಿಮ್ಗೆ ತಪ್ಪು ಮಾತಾಡದ್ನಾ ಸರ್?
ನಾವೆಲ್ಲ ತುಂಬಾ ಇವೆಲ್ಲ ಸೀನ್ ಐತಲ್ಲ, ನಾವೆಲ್ಲ ತುಂಬಾ ಜನ ಹುಚ್ಚರನ್ನ ಹಿಡಿದು ಬಂದಿದ್ವಿ.
ಹಾ. ಅಲ್ಲ, ನಾನೇನಾದ್ರೂ ನಿಮ್ಗೆ ತಪ್ಪಿನ ಮಾತಾಡದ್ನಾ ಸರ್?
ರೋಡ್ ಹೇಳ್ರಿ, ಇಲ್ಲಿ ರೋಡಲ್ಲಿರೋರನ್ನ ಮಾನಸಿಕ ಸೂತ್ರ ಹಿಡಿದು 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 ಮಾಧ್ಯಮ ಕ್ಷೇತ್ರ ಬಂದವ್ರು ನಾವು.
ಹಾ ಹಾ ಹೌದು, ಅದ್ರ ಬಗ್ಗೆ ನಮ್ಗೆ ಹೆಮ್ಮೆ ಇದೆ.
ನಾವೆಲ್ಲ ಚುನಾವಣೆ ನಿಂತು ಹೇಳ್ರಿ, ಇಲ್ಲಿ ಚುನಾವಣೆಗೆ ನಿ ಚುನಾವಣೆಗೆ ನಿಲ್ಲಿಕ್ಕೆ ನಾವು ಚುನಾವಣೆ ನಿಲ್ಲಿಕ್ಕೆ ವೋಟರ್ಸ್ ಅನ್ನ ಓಲೈಕೆ ಮಾಡಕ್ಕೆ ಮಾಡಿ ಬಂದವರಲ್ಲ, ಆಯ್ತಾ?
ನಾವೇ ತುಂಬಾ ಟೈಮ್ ನಿಮ್ಗೆ ಅದ್ರ ಬಗ್ಗೆ ನಿಮ್ಮ ಇದ್ರಲ್ಲೆಲ್ಲ ಇದ್ ಮಾಡಿದೀವಿ. ಹಾ ಸರ್. ಹೌದೌದು.
ಯಾರೋ ಐದು ವರ್ಷ ಬರ್ತಾರೆ, ಇನ್ನು ಐದು ವರ್ಷ ಹೋಗ್ತಾರೆ, ಇನ್ಯಾರೋ ಬರ್ತಾರೆ, ಇನ್ಯಾರೋ ಬರ್ತಾರೆ. ಈ ತರ ವ್ಯವಸ್ಥೆನಲ್ಲಿ ನಾವು ದಿನ ದುಡ್ತಾ ಇರ್ತೀವಿ ಅಲ್ವಾ?
ಹ್ಮ್. ಹೌದೌದು.
ಪೊಲೀಸರು ಅರವತ್ತು ವರ್ಷ ಅವ್ರ ಡ್ಯೂಟಿ ಅವ್ರು ಮಾಡ್ಲಿ.
ಹ್ಮ್ ಹ್ಮ್
ನೀವ್ಯಾಕೆ ನಿಮ್ಗೇನಾದ್ರು ಗೋಪಾಲಕೃಷ್ಣ ಬೇಳೂರವರು ಶಶಿ ಧ್ವನಿಯವರಿಗೆ ಶಶಿಯವರಿಗೆ ಫೋನ್ ಮಾಡಿ ಹಿಂಗ್ ಹೇಳಿ ಗುರು ಅವ್ರೆ ಅಂತೇಳಿ ಈ ತರ ಅಲ್ಲ, ಹಂಗೆಲ್ಲ ಹೇಳ್ಬಾರ್ದು.
ಅಲ್ಲ, ಹಾಗಲ್ಲ. ನಾನು ನಿಮ್ ನಮ್ಮ ಸರ್ ಬೇರೆಯವ್ರು ಯಾರೇ ಮಾಡಿದ್ರು ನಾನು ಅವ್ರ ಬಗ್ಗೆ ಏನಾದ್ರು ಬೇರೆ ಯಾವ್ದಾದ್ರು ವಿಚಾರದಲ್ಲಿ ನಾನು ತಲೆ ಹಾಕಿಲ್ಲ. ನಮ್ಮವ್ರು ಮಾಡಿದ್ರಲ್ಲ, ನಮ್ಮವರು ಶ್ರೀ ಶಶಿಕಾಂತ್ ಅವರು ನಮ್ಮವರು ಅನ್ನೋ ಒಂದು ಬಾಂಧವ್ಯತೆ ನಮ್ಮ.
ಅಲ್ಲ ರೀ, ಅಲ್ಲ ರೀ ಗುರುವರೇ,
ಹಾ.
ನನಗೆ ಪೊಲೀಸ್ ಇಂಟೆಲಿಜೆನ್ಸಿ ಫೋನ್ ಮಾಡ್ಬೇಕು, ಎಸ್ ಪಿ ಫೋನ್ ಮಾಡ್ಬೇಕು, ಅಡಿಷನಲ್ ಎಸ್ ಪಿ ಫೋನ್ ಮಾಡ್ಬೇಕು.
ಅಲ್ಲ ಅಲ್ಲ, ನಮ್ಮ ಬಾಂಧವ್ಯದಲ್ಲಿ ನಾನ್ ನಿಮ್ಗೆ ಕೇಳಿರೋದ್ ಬಿಟ್ರೆ.
ಹೇಳ್ತಿ ಕೇಳ್ರಿ, ಹೇಳ್ತೀನಿ ಕೇಳ್ರಿ, ಗೋಪಾಲಕೃಷ್ಣ ಬೇಳೂರವ್ರು ಫೋನ್ ಮಾಡ್ಬೇಕು, ಈ ತರದವ್ರು ಫೋನ್ ಮಾಡ್ಬೇಕು ನಂಗೆ.
ಹಾ. ಹ್ಮ್. ಹಾ ಹಾ
ನೀವು ಫೋನ್ ಮಾಡ್ತೀರಿ ಅಂತಂದ್ರೆ ನಿಮ್ಮ ಪಕ್ಷದಲ್ಲಿ ಏನ್ ಜವಾಬ್ದಾರಿ ಇದೆ ಕಾಂಗ್ರೆಸ್ನಲ್ಲಿ?
ಹಾ. ಅಲ್ಲ, ಪಕ್ಷದ ಜವಾಬ್ದಾರಿ ಬಗ್ಗೆ ನಾನು ಹೇಳಲಿಲ್ಲ ಸರ್ ಇಲ್ಲಿ.
ಅಲ್ಲ ಅಲ್ಲ, ನೀವ್ ಏನ್ ನಿಮ್ಗೆ ಏನ್ ಜವಾಬ್ದಾರಿ ಕೊಟ್ಟಿದ್ದಾರೆ ಗುರುವರೇ ನಿಮ್ಗೆ ಗೋಪಾಲಕೃಷ್ಣ ಬೇಳೂರವರು?
ಅಲ್ಲ, ನಾನು ಯಾವ್ದು ಯಾವ್ದ್ರಲ್ಲೂ ಇಲ್ಲ ಸರ್.
ಯಾವ ಇದರಲ್ಲಿ? ಮತ್ತೆ ಏನು ಈಗ ಮತ್ತೆ ನೀವು ಫೋನ್ ಮಾಡಿದ ಉದ್ದೇಶ?
ನಮ್ ಶಶಿಕಾಂತ್ ಅವ್ರು ನಮ್ಮ ಆತ್ಮೀಯರು, ಅವ್ರು ಹಿಂಗೊಂದ್ ನ್ಯೂಸ್ ಮಾಡಿದ್ರಲ್ಲ, ಒಂದ್ ಅವ್ರ ಹತ್ರ ಮಾತಾಡೋಣ ಅಂತ ಹೇಳಿ ನ್ಯೂಸ್ ಬಂದಿದ್ದಕ್ಕೂ ನಾನು ನಿಮಗ್ ಕಾಲ್ ಮಾಡಿರೋದಷ್ಟೇ.
ನೀವು ಫೋನ್ ಮಾಡಿ ಫೋನ್ ಮಾಡಿದ ಉದ್ದೇಶ ಹೆಂಗಿದೆ ಅಂತಂದ್ರೆ, ಶಾಸಕರು ಈಗ ನಿಮಗೆ ಫೋನ್ ಮಾಡಿದ್ದಾರೆ, ಅತಿ ಹೆಚ್ಚು ಜವಾಬ್ದಾರಿ ನಿಮಗೆ ಕೊಟ್ಟು ನೀವು
ಹಾ. ಹಾ. She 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 ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಹೇಳ ಸರ್, ಒಂದ್ ಸೆಕೆಂಡ್ ಹೇಳ.
ಹ್ಮ್
ನಂದು ಈಗ ಕಾಲ್ ಹಿಸ್ಟ್ರಿಯನ್ನ ಸ್ಕ್ರೀನ್ ಶಾಟ್ ಹೊಡೆದು ಕಳಿಸ್ತೀನಿ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ನೋಡ್ಕೊಳ್ಳಿ ನೀವು. ನಾವು ಆ ತರದಲ್ಲೆಲ್ಲ ಇಲ್ಲ, ಬಟ್ ನಾ ನಿಮ್ಮ ನ್ಯೂಸ್ ಬಂದಿದ್ದಕ್ಕೆ ಹೋದ್ ಸರಿನೂ ಯಾವ್ದೋ ನಿಮ್ದು ನ್ಯೂಸ್ ಬಂದವಾಗ ನಿಮ್ಗೆ ಅಪ್ರಿಶಿಯೇಟ್ ಮಾಡಿದ್ದೆ, ನೆನ್ಪಿದ್ಯಾ ಸರ್?
ಹ್ಮ್ ಯಾ- ಮತ್ತೆ ಇನ್ನೊಂದೇನ್ ಗೊತ್ತಾ, ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ನಾನು ಯಾರಿಗೂ ಸೆಲ್ಯೂಟ್ ಹೊಡೆಯೋ ಅವಶ್ಯಕತೆ ಇಲ್ಲ, ಯಾವುದೇ ಡಿಪಾರ್ಟ್ಮೆಂಟಿಗಾಗ್ಲಿ ಅಥವಾ ಯಾರಿಗೇ ಆಗ್ಲಿ ಅವಶ್ಯಕತೆ ಇಲ್ಲ.
ಹಾ. ಹೌದು. ಹ್ಮ್ ಹ್ಮ್
ಯಾಕೆ ಗೊತ್ತಾ?
ಹ್ಮ್
ನಾವೆಲ್ಲ ಈ ಬೆಳೆದ್ ಬಂದಿದ್ದು ನಮ್ಗೆ ಯಾರ್ದು ಗಾಡ್ ಫಾದರ್ ಇಲ್ಲ ನಮ್ಗೆ.
ಹ್ಮ್ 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 ಹ್ಮ್
ಏ ನಮ್ಗೆ ಅವ್ರ ಮಾತು ಕೇಳ್ಬೇಕು, ಇವ್ರು ಹೇಳ್ದಂಗೆ ಕೇಳ್ಬೇಕು, ಇವೆಲ್ಲ ಸೀನೇ ಇಲ್ಲ.
ಹ್ಮ್ ಅಲ್ಲ ಅಲ್ಲ, ನಾ- ನೀವು ಅದನ್ನ ಕೇಳಿದ್ರೆ ಇಲ್ಲ ಸರ್, ನೀವು ಅದನ್ನ ಕೇಳಂಗೆ ಇಲ್ಲ, ಅದನ್ನ ಕೇಳಂಗಿಲ್ಲ ನೀವು, ಅದು ಕರೆಕ್ಟ್ ಇದೆ ನಾನ್ ಹೇಳ್ತಾ ಇರೋದು.
ನಮ್ಮ ಟ್ರಿಗರ್ ಇದೆಯಲ್ಲ, ಹೇಳ್ ಹೇಳ್ತೀನಿ ಕೇಳ್ರಿ. ನಾವು ಬಾಣ ಬಿಡೋದಿದೆಯಲ್ಲ, ನಾವು ನಾವು ಬಾಣ ಬಿಡೋದಿದೆಯಲ್ಲ, ನಾವು ಬಾಣ ಬಿಟ್ಟ ಮೇಲೆ ಒಂದ್ಸರಿ ಮುಗ್ದೇ ಹೋಯ್ತದು, ಮತ್ ವಾಪಸ್ ತಗೊಳ್ಳೋಂಥದ್ದು ಏನಿಲ್ಲ ಅಲ್ಲಿ.
ಹ್ಮ್ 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 ನಾನು ಅದ್ರ ಬಗ್ಗೆ ಹೇಳಿದಲ್ಲ ಸರ್.
ನೀವು ಪೊಲೀಸರು ಏನೋ ಕೇಸ್ ಹಾಕಿದ್ದಾರೆ ಮಾಡಿದ್ರಲ್ಲ, ನೀವು ನಿಮ್ಗೆ ಯಾರೋ ಪೊಲೀಸರು ಪೊಲೀಸರು ಕೆಲವು ಪೊಲೀಸರ ಬಗ್ಗೆ ಬರ್ದಿದ್ರ ಬಗ್ಗೆ ಬೇಜಾರಾಯ್ತಾ?
She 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 ಅದ್ರ ಬಗ್ಗೆ ಏನಿಲ್ಲ ನನ್ಗೆ, ನಾನು ಅದ್ರ ಬಗ್ಗೆ ಇಲ್ಲ.
ಹ್ಮ್
ನಿಮ್ಮ ನ್ಯೂಸ್ ಬಂತಲ್ಲ, ಅದಕ್ಕೆ ನಾನ್ ನಿಮಗ್ ನೇರವಾಗಿ ಕಾಲ್ ಮಾಡಿ, ನಾವು ಇಲ್ಲ ಅಂದಿದ್ರೆ ಬೇರೆ ಏನಾದ್ರೂ ಹೇಳ್ತಿದ್ನಾ?
ಹಂಗಲ್ಲ ಹಂಗಲ್ಲ, ನೀವು ಕೇಸ್ ಮಾಡಿದ್ದಾರೆ, ಸುಮಾರಷ್ಟು ಓ ಸಿ ಬಗ್ಗೆ ಕೇಸ್ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ಶಾಸಕರಿಗೆ ಡ್ಯಾಮೇಜ್ ಆಗುತ್ತೆ ಅಂದ್ರಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಗೋಪಾಲಕೃಷ್ಣ ಬೇಳೂರಿಗೆ ಫೋನ್ ಮಾಡ್ತೀನಿ ನಾನೀಗ.
ಹಾ
ಏನ್ರಿ ನೀವು ಎಷ್ಟು ಜನಕ್ಕೆ ನೀವು ನಿಮ್ಮ ಕಾರ್ಯಕರ್ತರಿಗೆ ಇದೇ ತರ ಹೇಳಕ್ಕೆ ಎಷ್ಟು ಜನಕ್ಕೆ ಬಿಟ್ಟಿದ್ದೀರಪ್ಪ ಅಂತ ಕೇಳ್ತೀನಿ ನಾನು ಶಾಸಕರಿಗೆ.
ಸರ್, ನಾನು ಆ ಮಟ್ಟದಲ್ಲಿ ಹೇಳಿದ್ದಲ್ಲ, ಆಯ್ತಾ?
ಹಾಗೆಲ್ಲ ನೋಡಿ, ಒಂದ್ ಮಾತು ಹೇಳ್ತೀನಿ ಕೇಳಿ.
ನಮ್ಮವ್ರ ಸರ್, ನನಗೆ ನನಗೊಂದು ಎಕ್ಸಾಂಪಲ್ ಕೊಡ್ತೀರಾ ಸರ್?
ಹ್ಮ್
ಶಶಿಕಾಂತ್ ಅವರು ನನ್ನ ಆತ್ಮೀಯರು ಹೌದು ಅಲ್ವೋ ಎಕ್ಸಾಂಪಲ್ ಹೇಳಿ. ಇನ್ನ ಯಾವುದೇ ನೀವು ನ್ಯೂಸ್ ಮಾಡ್ರಿ ಅಥವಾ ನಿಮಗೆ ಬೇಕಾಗಿರೋ ನ್ಯೂಸ್ ಆಗ್ಲಿ, ನಮ್ಮಿಂದ ನಾವು ಯಾವ್ದನ್ನು ಕೊಡೋದು ಇಲ್ಲ, ನಿಮ್ ನ್ಯೂಸಿಗೆ ನಾವು ಇನ್ಯಾವುದೂ ಉತ್ತರಗಳನ್ನು ಕೊಡಲ್ಲ.
ನೀವು ಪೊಲೀಸರ ಪೊಲೀಸರ ಪರವಾಗಿ ಆ ಪೊಲೀಸರ ಪರವಾಗಿ ಪೊಲೀಸರು ಎಲ್ಲೋ ನಿಮಗೆ ಎಸ್ ಪಿ ಅವರು ಏನೋ ಹೇಳ್ಯಾರೆ, ಪೊಲೀಸರ ವಿರುದ್ಧ ಈ ತರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರು, ಬರ್ದಿದ್ದಾರೆ, ಆ ಶಾಸಕರು ಹೇಳಿದ್ದಾರೆ ಈ ತರ, ನಿಮ್ಮ ಉದ್ದೇಶ ಹಂಗಿತ್ತು ಅಂತ.
ಹಾ ಸರ್. ಹ್ಮ್ ಹ್ಮ್ ಆ ಆ ತರ ಅಲ್ಲ, ನಾನ್ ನಾನ್ ಹೇಳಿರೋದು ಏನಂದ್ರೆ ನಿಮ್ಮ ಹತ್ರ ಇಲ್ಲ,
ಎಲ್ಲ ನಮ್ಮ ಪೊಲೀಸ್ನವರೆಲ್ಲ ನಮ್ಗೆಲ್ಲ ಮಾಡ್ತಾರ್ರಿ, ಎಲ್ಲ ಪೊಲೀಸರು. ಡಿ ವೈ ಎಸ್ ಪಿ ನಂಗೆ ಫೋನ್ ಮಾಡ್ಬೇಕಪ್ಪ, ನೀವು ಮಾಡಿರ್ಬೇಕು ನಮ್ಗೆ ಹಂಗೆ ಹೇಳ್ಬೇಕು.
ಅಲ್ಲ ಅಲ್ಲ ಅಲ್ಲ, ಅವ್ರ ಡಿಪಾರ್ಟ್ಮೆಂಟ್ ಯಾರು ಮಾಡ್ತಾರೆ ಏನೋ ನಂಗೆ ಗೊತ್ತಿಲ್ಲ, ನಾ ಡಿಪಾರ್ಟ್ಮೆಂಟ್ ಬಗ್ಗೆ ಮಾತಾಡ್ಲಿಲ್ಲ.
ಯಾಕೆ ಬಾರಿ ಪೊಲೀಸರ ಪರವಾಗಿ ಬಾರಿ ಬ್ಯಾಟಿಂಗ್ ಬೀಸ್ತಾ ಇದ್ದೀರಿ
ಥೋ ದೇವ್ರೆ, ನೀವು ಪತ್ರಕರ್ತರಾಗಿ ಮಾತಾಡೋದ್ ಬಿಡಿ ಶಶಿಕಾಂತ್ ಅವ್ರೆ, ನಾನ್ ನಿಮಗ್ ಫ್ರೆಂಡ್ಲಿ ಕಾಲ್ ಮಾಡಿದ್ದು.
ಯಾಕೆ? ಅಲ್ಲ ರೀ, ನಿಮ್ಗೆ ನಾನು ಹೇಳಿದ್ ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ಹಾ
ಪೊಲೀಸರ ಪರವಾಗಿ ಬ್ಯಾಟಿಂಗ್ ಬೀಸೋದು ಬಿಡಿ, ಆಯ್ತಾ?
ಹಾ ಹ್ಮ್
ನಾವೆಲ್ಲ ನೋಡ್ ಬಂದಿದ್ದೀವ್ರಿ ಎಲ್ಲಾ ಡಿಪಾರ್ಟ್ಮೆಂಟು.
ಅಲ್ಲ ಸರಿ, ನಾನು
ನಾವು ನೋಡ್ ನಾವು ನೋಡಿರೋ ಡಿಪಾರ್ಟ್ಮೆಂಟು, ನಾವು ನೋಡಿರೋ ಪೊಲೀಸ್ ನೀವು ನೋಡಿದಿರೇನ್ರಿ?
ಸರ್ ನಾನೀಗ ಅದನ್ನೇ ಹೇಳ್ತಾ ಇಲ್ಲ, ನಮ್ಮವರು ಅನ್ನೋ ಒಂದು ಬಾಂಧವ್ಯದಲ್ಲಿ ನಾನ್ ನಿಮಗ್ ಮಾತಾಡ್ದೆ ಅಷ್ಟೇ.
ನಾನ್ ನೋಡಿರೋ ಹೇಳ್ತೀನಿ ಕೇಳ್ರಿ,
ಇನ್ನ ಗುರು ಮಾತಾಡ್ಬೇಡ ನೀನು ಅಂತ ಹೇಳ್ರಿ,
ನಾನ್ ನೋಡಿರೋ ರಾಜಕೀಯ ನೀವು ನೋಡಿದಿರೇನ್ರಿ? ನಾ ಮಾಡಿರೋ ರಾಜಕೀಯ ನೀವು ಮಾಡಿದೀರಾ?
ನಾನಿನ್ನ ಮಾತಾಡಲ್ಲ ಸರ್. ನಾನು ಅದೇ ಹೇಳ್ತೀನಲ್ಲ ಸರ್, ನಾನು ಶಶಿಕಾಂತ್ ಅವರು ನಮ್ಮವರು ಅನ್ನೋ ಉದ್ದೇಶದಲ್ಲಿ ನಾನು ಕಾಲ್ ಮಾಡಿರೋದಾಗಿರುತ್ತೆ.